Welcome to our YouTube channel Bangarpet with S N Anna. ಇಂದು ಬಂಗಾರಪೇಟೆಯಲ್ಲಿ ನಮ್ಮ ಜನಪ್ರಿಯ ನಾಯಕ ಎಸ್ ಎನ್ ನಾರಾಯಣಸ್ವಾಮಿ ಅಣ್ಣನವರ ಅಭಿಮಾನಿಯಾಗಿರುವ KPCC ಸಾಮಾಜಿಕ ಜಾಲತಾಣ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಶಫೀಕ್ ಪಾಷಾ ಅವರ ಜನ್ಮದಿನಾಚರಣೆ ಸೌಹಾರ್ದಪೂರ್ಣವಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಬಂಗಾರಪೇಟೆಯ ಫೇಸ್ ಕೇಕ್ನಲ್ಲಿ ಆಯೋಜಿಸಲಾಗಿದ್ದು, ಈ ವಿಶೇಷ ಆಚರಣೆಯನ್ನು ಟಿಪಿಎಂಎಸ್ ಉಪಾಧ್ಯಕ್ಷರಾದ ಅನಾ ಹರೀಶಣ್ಣ ಹಾಗೂ ದೇವರಾಜ್ ಕಬಾಡಿ ಅವರ ನೇತೃತ್ವದಲ್ಲಿ ಶಾಂತ ಹಾಗೂ ಸೌಹಾರ್ದತೆಯಿಂದ ಸಂಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಅಲೀಂ, ನಾಮ ನಿರ್ದೇಶಿತ ಪುರಸಭೆ ಸದಸ್ಯರಾದ ಅರುಣಣ್ಣ, ಚಿನ್ನ, ಶ್ರೀನಿವಾಸ್, ಮತೀನ್, ರವಿ ಕಿರಣ್ ಸೇರಿದಂತೆ ಹಲವಾರು ಸ್ನೇಹಿತರು ಹಾಗೂ ಹಿತೈಷಿಗಳು ಪಾಲ್ಗೊಂಡು ಶಫೀಕ್ ಪಾಷಾ ಅವರಿಗೆ ಶುಭಾಶಯಗಳನ್ನು ತಿಳಿಸಿದರು. ಈ ಹೊತ್ತ ಈ ಕಾರ್ಯಕ್ರಮವು ಬಂಗಾರಪೇಟೆಯಲ್ಲಿ ಉತ್ತಮ ಸಾಮಾಜಿಕ ಸಂದೇಶವನ್ನು ನೀಡಿತು. ಬಂಗಾರ
ಇವತ್ತು ನಮ್ಮೆಲ್ಲರ ಸ್ನೇಹಿತ, ನಮ್ಮ ಕಾಂಗ್ರೆಸ್ನ ಯುವ ಮುಖಂಡ, ಕೋಲಾರ ಜಿಲ್ಲಾ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಬಹಳಷ್ಟು ಜವಾಬ್ದಾರಿಯನ್ನು ಹೊತ್ತ ಸೋಷಿಯಲ್ ಮೀಡಿಯಾದ ನಮ್ಮ ಮುಖಂಡನಾಗಿರ್ತಕ್ಕಂಥ ನಮ್ಮ ಸ್ನೇಹಿತ ತಮ್ಮ ಶಫೀಕ್ ಪಾಷಾ ಅವರ ಇವತ್ತು ಏನು ಮೂವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ಸ್ನೇಹಿತರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಅರುಣಣ್ಣವರಾದಿಯಾಗಿ, ನಮ್ಮ ಅಲೀಮ ಅಲೀಂ ಬೈ, ದೇವರಾಜು, ಚಿನ್ನ, ಶ್ರೀನಿವಾಸು, ನಾವೆಲ್ಲರೂ ಸ್ನೇಹಿತರು ಇವತ್ತು ಸೇರ್ಕೊಂಡು ನಮ್ಮ ಶಫೀಕ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹ್ಯಾಪಿ ಬರ್ತ್ಡೇ ಶಫೀಕ್ ಭಾಯ್. ಹಾಗಾಗಿ ಇವತ್ತು ದೇವರು ಅವರಿಗೆ ಒಳ್ಳೆ ಆರೋಗ್ಯವನ್ನು ಕೊಡಲಿ, ಆಯುಸ್ಸನ್ನು ಕೊಡಲಿ, ಮುಂದಿನ ರಾಜಕೀಯ ಭವಿಷ್ಯವನ್ನು ರೂಪಿಸಲಿ. ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರು ಆಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರ ಆಶೀರ್ವಾದ ಸದಾ ಅವರ ಮೇಲಿದೆ. ಮುಂಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಒಳ್ಳೆ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಟ್ಟು ಅವರ ಭವಿಷ್ಯವನ್ನು ರೂಪಿಸಲಿಕ್ಕೆ ಆ ದೇವರು ಕರುಣಿಸಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮುಂಬರುವ ಹುಟ್ಟುಹಬ್ಬಕ್ಕೆ ಒಂದು ಶುಭ ಸಂಕೇತವಾಗಿ ಒಂದು ಯಾವುದಾದ್ರೂ ಒಂದು ನಾವೆಲ್ಲ ನಮ್ಮ ಮುಖಂಡರು ನಾವೆಲ್ಲ ಸೇರಿ ನಮ್ಮ ನಾಯಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರಲ್ಲಿ ಮನವಿ ಮಾಡಿ ಅವರಿಗೆ ಉತ್ತಮವಾಗಿರ್ತಕ್ಕ ಜವಾಬ್ದಾರಿಯನ್ನ ನೀಡಲಿಕ್ಕೆ ನಾವೆಲ್ಲರೂ ಒತ್ತಾಯವನ್ನು ಮಾಡ್ತಾ, ಇವತ್ತು ಏನು ನಾವೆಲ್ಲರೂ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡಲಿಕ್ಕೆ ಮತ್ತೆ ಏನು ಸೋಷಿಯಲ್ ಮೀಡಿಯಾದ ಜವಾಬ್ದಾರಿಯನ್ನ ಹೊತ್ತಲಿಕ್ಕೆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಮುಖಂಡರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳ ಪರವಾಗಿ, ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳ ಪರವಾಗಿ, ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ, ಈ ಒಂದು ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನ ಕೊಟ್ಟು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನ ಕೋರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ನಮಸ್ಕಾರ.
ಕಟ್ ಮಾಡು.